ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಎನ್ನುವ ಗಾದೆಯಂತೆ ನಗರಸಭೆ ಅಧ್ಯಕ್ಷ, ಮಾಜಿ ಅಧ್ಯಕ್ಷ ಮತ್ತು ಸದಸ್ಯರುಗಳು ಸೇರಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಪೈಪ್ಗಳನ್ನು ಕಳ್ಳತನ ಮಾಡಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ SIRSI ತಾಲೂಕಿನಲ್ಲಿ ನಡೆದಿದೆ. ಫೆಬ್ರವರಿ 27ರಂದು SIRSI ನಗರಸಭೆ ವ್ಯಾಪ್ತಿಯ ಕೆಂಗರೆ ನೀರು ಸರಬರಾಜು ಘಟಕದಲ್ಲಿ ಸುಮಾರು 21 ಲಕ್ಷ ರೂಪಾಯಿ ಮೌಲ್ಯದ 116 ಪೈಪ್ ಕಳ್ಳತನವಾಗಿದೆ. ಈ ಕುರಿತು ಮಾರ್ಚ್ 4ರಂದು ಕಿರಿಯ ಅಭಿಯಂತರ ಸೋಫಿಯನ್ ಬ್ಯಾರಿ ದೂರು ನೀಡಿದ್ದಾರೆ. ಪ್ರಕರಣದ ತನಿಖೆ ಕೈಗೊಂಡಿದ್ದ ಪೊಲೀಸರು ಆರಂಭದಲ್ಲಿ ಜಕ್ರಿಯಾ ಸೈಯದ್ ಎಂಬಾತನನ್ನ ಬಂಧಿಸಿದ್ರು. ಆತ ಹಲವಾರು ಸ್ಫೋಟಕ ವಿಷಯಗಳನ್ನ ಇದೀಗ ಬಾಯ್ಬಿಟ್ಟಿದ್ದ. ಈ ಹಿಂದೆ ಹಳೆಯ ಪೈಪ್ಗಳನ್ನ ತೆಗೆಯುವ ಟೆಂಡರ್ ಪಡೆದಾಗ ಅದು ನಷ್ಟವಾದ ಕಾರಣ ಪೈಪ್ಗಳನ್ನ ಕಿತ್ತು ತೆಗೆದುಕೊಂಡು ಹೋಗಲಾಗಿದೆ ಎಂದು ತಿಳಿಸಿದ್ದಾನೆ. ಈ ವೇಳೆ ಪೈಪ್ ಮಾರಾಟ ಮಾಡಿರುವ ಹಣ ಯಶವಂತ್ ಮರಾಠೆ ಎನ್ನುವವರ ಬ್ಯಾಂಕ್ ಖಾತೆಗೆ ವರ್ಗಾವಣೆಯಾಗಿರುವ ವಿಷಯವನ್ನ ಕೂಡ ಬಾಯ್ಬಿಟ್ಟಿದ್ದಾನೆ. ಅಲ್ಲದೆ ನಗರಸಭೆ ಅಧ್ಯಕ್ಷ, ಮಾಜಿ ಅಧ್ಯಕ್ಷ ಹಾಗೂ ಸದಸ್ಯರ ಕೈವಾಡ ಇರುವುದು ಬೆಳಕಿಗೆ ಬಂದಿದೆ. ಸದ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರು ನೀಡಿದ ವ್ಯಕ್ತಿ ಸೇರಿದಂತೆ ಒಟ್ಟು 6 ಜನರನ್ನ ಬಂಧಿಸಲಾಗಿದೆ. ನಗರಸಭೆ ಅಧ್ಯಕ್ಷ ಕಾಂತರಾಜು, ಜೂನಿಯರ್ ಇಂಜಿನಿಯರ್ ಸೋಫಿಯನ್ ಪ್ರಶಾಂತ್, ಮಾಜಿ ಅಧ್ಯಕ್ಷ ಗಣಪತಿ ನಾಯಕ್, ನಗರಸಭೆ ಸದಸ್ಯ ಕುಮಾರ್, ಯಶವಂತ್ ಮಾರಾಟ ಬಂಧಿತ ಆರೋಪಿಗಳು ಎನ್ನಲಾಗ್ತಾ ಇದೆ.